ಮಾರುಕಟ್ಟೆಯಲ್ಲಿ ಈರುಳ್ಳಿ ದರ ಇಳಿಕೆಗೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಕಟಾವು ಮಾಡದೆ ಕುರಿಗಳಿಗೆ ಮೇಯೋದಕ್ಕೆ ಅಂತ ಬಿಟ್ಬಿಟ್ಟಿದ್ದಾರೆ ರೈತರು. ದಿನೇ ದಿನೇ ಈರುಳ್ಳಿಯ ದರ ಇಳಿಕೆ ಆಗ್ತಾ ಇರೋದ್ರಿಂದ ರೈತರು ಆಕ್ರೋಶಗೊಂಡಿದ್ದಾರೆ. ಕೆಲವರು ಬೆಳೆದ ಬೆಳೆಯನ್ನ, ಈರುಳ್ಳಿ ಬೆಳೆಯನ್ನ ಹಾಗೆ ಗದ್ದೆಯಲ್ಲಿ ಬಿಟ್ಟಿದ್ರೆ, ಇನ್ನು ಕೆಲವರು ಕುರಿಗಳನ್ನ ಬಿಟ್ಟು ಮೇಯೋದಕ್ಕೆ ಅಂತ ಬಿಡ್ತಾ ಇದ್ದಾರೆ. ಕೊಪ್ಪಳ ತಾಲೂಕಿನ ಬೇಳೂರಿನಲ್ಲಿ ಈ ಘಟನೆ ನಡೆದಿರೋದು. ದೇವಪ್ಪ ಕುರುಬರ ಎಂಬ ರೈತನಿಗೆ ಸೇರಿದ ಈರುಳ್ಳಿ ಬೆಳೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೆಳೆ ಬೆಳೆದಿದ್ದೀವಿ. ಮಾರುಕಟ್ಟೆಯಲ್ಲಿ ಕ್ವಿಂಟಾಲ್ ಈರುಳ್ಳಿ ದರ ಒಂದು ಸಾವಿರ ಇದೆ ಅಷ್ಟೇ. ಹೀಗಾಗಿ ಖರ್ಚು ಮಾಡಿರುವಂತ ಹಣ ಕೂಡ ನಮಗೆ ವಾಪಸ್ ಬರೋದಿಲ್ಲ ಅಂತ ಕೆಲವರು ಈರುಳ್ಳಿ ಬೆಳೆ ನಾಶ ಮಾಡ್ತಿದ್ದಾರೆ. ಇನ್ ಕೆಲವರು ಈ ರೀತಿಯಾಗಿ ಕುರಿಗಳನ್ನ ಮೇಯುವುದಕ್ಕೆ ಬಿಡ್ತಾ ಇದ್ದಾರೆ. ಈರುಳ್ಳಿ ಬೆಳೆದಂತ ರೈತರ ಆಕ್ರೋಶ ಹೆಚ್ಚಾಗ್ತಾನೆ ಇದೆ. ನೋಡಿ, ಈರುಳ್ಳಿ ಬೆಳೆದ ಜಮೀನಿನಲ್ಲಿ ಕುರಿಗಳನ್ನ ಬಿಟ್ಟು ಮೇಯಿಸ್ತಾ ಇದ್ದಾರೆ. ಈ ಈರುಳ್ಳಿಯನ್ನ ಮಾರೋದಕ್ಕೆ ಕೊಟ್ಟರು ಒಂದೇ, ಬಿಟ್ಟರು ಒಂದೇ, ಖರ್ಚು ಮಾಡಿದಂಥ ಹಣನೂ ನಮಗೆ ವಾಪಸ್ ಬರೋಲ್ಲ ಅಂತ ಈರುಳ್ಳಿ ಬೆಳೆಗಾರರ ಆಕ್ರೋಶ ಇದು. ಎಸ್ ನೋಡಿ, ಈರುಳ್ಳಿ ದರ ಮತ್ತೆ ಮತ್ತೆ ಇರಿ ಇಳಿಕೆ ಆಗ್ತಾ ಇರೋದನ್ನ ನೀವು ಗಮನಿಸ್ತಾನೆ ಇದ್ದೀರಾ. ಮಾರ್ಕೆಟ್ನಲ್ಲಿ ನೀವು ಹೋದಾಗ್ಲೂ ಕೂಡ ಗಮನಿಸಿದ್ದೀರಾ. ಗ್ರಾಹಕರಿಗೆ ಏನೋ ಖುಷಿ, ಈರುಳ್ಳಿ ನೂರು ರೂಪಾಯಿಗೆ ಐದು ಕೆ ಜಿ ಸಿಗುತ್ತೆ, ನಾಲ್ಕು ಕೆ ಜಿ ಸಿಗುತ್ತೆ ಅಂದರೆ. ಆದರೆ ರೈತರು ಬೆಳೆದಿರ್ತಾರಲ್ಲ ಈರುಳ್ಳಿಯನ್ನ, ಅವರಿಗೆ ಈಗ ಸಂಕಷ್ಟ ಎದುರಾಗಿದೆ. ಖರೀದಿ ಮಾಡುವಂಥ ಸಂದರ್ಭದಲ್ಲಿ ಒಂದು ಕ್ವಿಂಟಾಲ್ಗೆ ಬರೀ ಒಂದು ಸಾವಿರ ಮಾತ್ರ ಕೊಡ್ತಾ ಇದ್ದಾರೆ. ಹೀಗಾಗಿ ನಾವು ಎಷ್ಟು ಇನ್ವೆಸ್ಟ್ ಮಾಡಿರ್ತೀವಿ ಈರುಳ್ಳಿಯನ್ನ ತೆಗೆದುಕೊಂಡು ಬೆಳೆಯೋದಕ್ಕೆ, ಅದು ಕೂಡ ನಮಗೆ ವಾಪಸ್ ಬರ್ತಾ ಇಲ್ಲ ಅಂತ ರೈತರು ಈ ರೀತಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಈರುಳ್ಳಿ ದರ ಇಳಿಕೆ ಆದಂತ ಸಂದರ್ಭದಲ್ಲಿ ಗ್ರಾಹಕರಿಗೇನೋ ಅದು ಗುಡ್ ನ್ಯೂಸ್, ಬಟ್ ಬೆಳೆದಂತ ರೈತರಿಗೆ ಪಾಪ ಸಂಕಷ್ಟ. ಸದ್ಯ ಕೆಲವರು ಬೆಳೆಗಾರರು ಏನಿದ್ದಾರೆ ಈ ರೀತಿಯಾಗಿ ಕುರಿಗಳನ್ನ ಮೇಯೋದಕ್ಕೆ ಬಿಡ್ತಾ ಇದ್ದಾರೆ. ರೈತರ ಸಂಕಷ್ಟ ಮತ್ತು ಅವರ ಬೇಡಿಕೆಗಳು ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ.
ಆ ಸೌಖ್ಯ, ಈಗಾಗಲೇ ಅಂತಾರೆ ಬಹಳಷ್ಟು ಒಂದು ಕಡೆ ಏನಂತಂದ್ರೆ ಅತಿ ಹೆಚ್ಚು ಮಳೆ ಆಗ್ತಾ ಇದೆ ಅಂತ ಅತಿವೃಷ್ಟಿ ಒಂದು ಕಡೆ ಆಗ್ತಾ ಇದೆ. ಅದ್ರ ಜೊತೆಗೆ ಏನಂದ್ರೆ ಕೆಲವೊಂದಷ್ಟು ಭಾಗಗಳಲ್ಲಿ ಮಳೆ ಆಗದೆ ಆ, ಅನಾವೃಷ್ಟಿ ಕೂಡ ನಿರ್ಮಾಣ ಆಗುತ್ತು. ಪ್ರತಿ ಬಾರಿ ಕೂಡ ರೈತರಿಗೆ ಸಂಕಷ್ಟ ಬರ್ತಾನೆ ಇರುತ್ತೆ. ಆದ್ರೆ ಸರ್ಕಾರಗಳು ಮಾತ್ರ ರೈತರಿಗೆ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಬಹಳಷ್ಟು ನಿರ್ಲಕ್ಷ್ಯ ವಹಿಸಿರುವಂತದ್ದು. ಅದ್ರ ಜೊತೆ ಜೊತೆಗೆ ಇದೀಗ ಏನಂತಂದ್ರೆ ಚೆನ್ನಾಗಿ ಮಳೆ ಆಗಿರುವಂತದ್ದು. ಆ ಕಾರಣಕ್ಕಾಗಿ ಕೊಪ್ಪಳ ತಾಲೂಕಿನ ಬೇವೂರ ಗ್ರಾಮದಲ್ಲಿ ದೇವಪ್ಪ ಕುರಿ ಅನ್ನುವರ ರೈತ ಏನಂತಂದ್ರೆ ತಮ್ಮ ಜಮೀನಿನಲ್ಲಿ ಈರುಳ್ಳಿಯನ್ನ ಬೆಳೆದಿದ್ರು. ಈರುಳ್ಳಿ ಬೆಳೆ ಏನಂದ್ರೆ ಈರುಳ್ಳಿಗೆ ಚೆನ್ನಾಗಿ ಬೆಲೆ ಇತ್ತು ಮತ್ತು ಅದರ ಜೊತೆಗೆ ಇಳುವರಿ ಸಹ ಚೆನ್ನಾಗಿತ್ತು. ಇಲ್ ಆ ಕಾರಣಕ್ಕಾಗಿ ಈರುಳ್ಳಿ ಬೆಳೆದ್ರೆ ಖಂಡಿತಲೂ ಕೂಡ ನನ್ನ ಬದುಕು ಹಸನಾಗುತ್ತೆ ಅಂತ ಹೇಳಿ ದೇವಪ್ಪ ಕುರಿ ಅನ್ಕೊಂಡಿದ್ರು. ಆದ್ರೆ ಆದ್ರೆ ಈಗ ಈರುಳ್ಳಿಗೆ ಬೆಲೆ ಹೆಂಗೆ ಆಗಿದೆ ಅಂತಂದ್ರೆ ಬಹಳಷ್ಟು ಆ ಪಾತಾಳಕ್ಕೆ ಕುಸಿದೆ ಅಂತ ಹೇಳ್ಬೋದು.
ಕೇವಲ ನೂರು ರೂಪಾಯಿ ಕೊಟ್ರೆ ಎಂಟು ಕೆಜಿ ಕೂಡ ಈರುಳ್ಳಿ ಕೊಡುವಂತ ಸ್ಥಿತಿ ಇದೀಗ ಏನಂದ್ರೆ ಮಾರುಕಟ್ಟೆಯಲ್ಲಿ ನಿರ್ಮಾಣ ಆಗಿರ್ತದ್ದು. ಆದ್ರೆ ಗ್ರಾಹಕರಿಗೆ ಒಂದು ನೂರು ರೂಪಾಯಿ ಕೊಟ್ರೆ ಎಂಟು ಕೆಜಿ ಸಿಗುತ್ತೆ. ಆದ್ರೆ ಅದೇ ರೈತ ಮಾರಾಟ ಮಾಡ್ಬೇಕಂತಂದ್ರೆ ನಿಜವಾಗ್ಲೂ ಕೂಡ ಏನು ಹತ್ತು ಕೆಜಿ ಮಾರ ಹತ್ತು ಕೆಜಿ ಮಾರಾಟ ಮಾಡ್ಕೊಂಡು ಕೂಡ ಕೇವಲ ಐವತ್ತು ರೂಪಾಯಿ ಬೆಲೆ ಸಿಕ್ಕಿರುವಂತದ್ದು. ಈ ಕಾರಣಕ್ಕಾಗಿ ಅದನ್ನ ಏನ್ ಕಟಾವು ಮಾಡಿ ಮಾರುಕಟ್ಟೆಗೆ ಸಾಗಾಣಿಕೆ ಆಗ್ಬೇಕಂದ್ರೆ ಕೂಡ ಆ ವೆಚ್ಚವನ್ನ ತಾನೇ ಹೊರೆ ಏನಂದ್ರೆ ಅತಿ ಹೆಚ್ಚಾಗಿ ಹೊರೆ ಬೀಳ್ತಿರುವಂತದ್ದು. ಈ ಕಾರಣಕ್ಕಾಗಿ ಇಷ್ಟೆಲ್ಲಾ ಕಷ್ಟಪಡ ಯಾಕೆ ಮಾರುಕಟ್ಟೆಗೆ ರವಾನೆ ಮಾಡ್ಬೇಕಾದ್ರೆ ಅತಿ ಹೆಚ್ಚು ಬೆಲೆ ನಾನೇ ಹೊರಿಸ್ಬೇಕು, ಅದು ಅದ್ರ ಜೊತೆಗೆ ಬಹಳಷ್ಟು ಹೊರೆ ನನ್ನ ಬೆಲೆ ನನ್ನ ಮೇಲೆ ಬೀಳುತ್ತದೆ ಅನ್ಕೊಂಡಂತ ದೇವಪ್ಪ ಕುರಿ ಸ್ವತಃ ಏನ್ ತನ್ನ ಜಮೀನಲ್ಲಿ ಬೆಳೆದಂತ ಈರುಳ್ಳಿ ಬೆಳೆಯನ್ನ ಆ ಕುರಿಗಳಿಗೆ ಬಿಟ್ಟುಕೊಟ್ಟಿರುವಂತದ್ದು. ಇಲ್ಲ ಹೇಗಾದ್ರೂ ಮಾಡಿ ನೀವೇ ಆ ಕುರಿಗಳ ಆಹಾರ ಆಗತ್ತೆ, ಆ ಕಾರಣಕ್ಕಾಗಿ ಈರುಳ್ಳಿ ಬೆಳೆ ತೆಗೆದುಕೊಂಡ್ರೆ ನಾನು ಕೂಡ ಆ ಏನು ಲಾಭ ಸಿಗಲ್ಲ ಅನ್ನೋ ಅನ್ನೋ ನಿಟ್ಟಿನಲ್ಲಿ ಆ ಕುರಿಗಳಿಗೆ ಸ್ವತಃ ಅಂದ್ರೆ ಈರುಳ್ಳಿ ಈರುಳ್ಳಿ ಬೆಳೆಯನ್ನ ಬಿಟ್ಟು ನಾಶ ಪಡಿಸುವಂತ ಕೆಲಸ ಮಾಡಿರುವಂತದ್ದು. ಒಟ್ಟಾರೆ ರೈತನ ಸ್ಥಿತಿ ಇದೀಗ ಬಹಳಷ್ಟು ಬಹಳಷ್ಟು ಸಂಕಷ್ಟ ಇದೆ. ಯಾಕಂದ್ರೆ ಒಂದು ಕಡೆ ಪರಿಹಾರ ರೈತರಿಂದ ಸರ್ಕಾರದಿಂದ ಸೂಕ್ತವಾದ ಪರಿಹಾರ ಸಿಗ್ತಾ ಇಲ್ಲ, ಜೊತೆಗೆ ಮಾರುಕಟ್ಟೆಯಲ್ಲಿ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಈ ಕಾರಣಕ್ಕಾಗಿ ಈರುಳ್ಳಿ ಬೆಳೆದಂತ ದೇವಪ್ಪ ಕುರಿ ಕಣ್ಣೀರು ಆಗ್ತದೆ ಅಂತ ಹೇಳ್ಬೋದು. ಸೌಖ್ಯ.
Thank you Nagaraj ಮಾಹಿತಿಗೆ.